ಹಲವು ಬಗೆಯ ಕೀಟ ಮತ್ತು ಶಿಲೀಂಧ್ರಗಳು ಬೆಳೆಯ ವಿಕಾಸಕ್ಕೆ ಅಡ್ಡಿಯುಂಟು ಮಾಡುತ್ತವೆ. ಉತ್ತಮ ಬೆಳೆಯ ಸ್ಥಾಪನೆಗಾಗಿ ಬೇಕು ಒಂದು ಶಕ್ತಿಶಾಲಿ ಉತ್ಪನ್ನ. ಅದರ ಬಳಕೆಯಿಂದ ಒಂದೇ ಬಾರಿಗೆ ಶಿಲೀಂಧ್ರ ಮತ್ತು ಕೀಟಗಳಿಂದ ಸುರಕ್ಷೆ ಸಿಕ್ಕು ಬೆಳೆಯು ಸಮೃದ್ಧವಾಗಬೇಕು. ಯುಪಿಎಲ್ ಭಾರತದಲ್ಲಿ ಮೊದಲ ಬಾರಿ ತಂದಿದೆ ಇಲೆಕ್ಟ್ರಾನ್, ಮೂರು ಶಕ್ತಿಗಳುಳ್ಳ ಬೀಜೋಪಚಾರ ಉತ್ಪನ್ನ. ಇದರಿಂದ ರೈತರಿಗೆ ಸಿಗಲಿವೆ ಮೂರು ಲಾಭಗಳು. ಇಲೆಕ್ಟ್ರಾನ್ ಭಾರತದ ಮೊದಲ ಮೂರು ಶಕ್ತಿಶಾಲಿ ಮಿಶ್ರಣಗಳ ಮೇಲೆ ಆಧಾರಿತ ಬೀಜಾಂಕುರಣ ಮತ್ತು ಸಸ್ಯಗಳ ಆರೋಗ್ಯ ಹೆಚ್ಚಿಸುವ ಉತ್ಪನ್ನವಾಗಿದೆ. ಇದು ಕಾಯಿಲೆಗಳು ಮತ್ತು ಕೀಟಗಳ ಪ್ರಭಾವವನ್ನು ಬೆಳೆಯ ಪ್ರಾರಂಭಿಕ ಹಂತದಲ್ಲೇ ಕಡಿಮೆ ಮಾಡಿ ಇಳುವರಿ ಹೆಚ್ಚಿಸಲು ನೆರವಾಗುತ್ತದೆ. ಇದು ಮೂರು ಬಗೆಯಿಂದ ಪ್ರಭಾವ ಬೀರುತ್ತದೆ. ಒಂದು, ಇದು ಬೀಜ ಮತ್ತು ಮಣ್ಣಲ್ಲಿ ಹುಟ್ಟುವ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತದೆ. ಎರಡು, ಪ್ರಾರಂಭಿಕ ರಸ ಹೀರುವ ಕೀಟಗಳು ಮತ್ತು ಮಣ್ಣಿನ ಕೀಟಗಳನ್ನು ತಡೆಗಟ್ಟುತ್ತದೆ. ಮತ್ತು ಮೂರು, ಸೂಕ್ತ ಸಂಗ್ರಹ, ಉತ್ತಮ ಬೇರು ಮತ್ತು ಹೆಚ್ಚು ಸಸ್ಯ ವಿಕಾಸ ಮಾಡುತ್ತದೆ. ಲಾಭಗಳು: ಇಲೆಕ್ಟ್ರಾನ್ನಿಂದ ಸಿಗುತ್ತದೆ ಉತ್ತಮ ಅಂಕುರಣ, ಪ್ರಾರಂಭಿಕ ಸಸ್ಯ ಸುರಕ್ಷೆ ಮತ್ತು ಬೆಳೆ ಹಾಗೂ ಬೇರಿನ ಉತ್ತಮ ವಿಕಾಸ. ಇದರ ಜೊತೆಗೆ Electron Fusarium, Phytophthora, Rhizoctonia, Pythium, shoot fly, white grub ಮತ್ತು ಗೆದ್ದಲಿನ ಮೇಲೂ ಪ್ರಭಾವ ಬೀರುತ್ತದೆ. ಭಾರತದಲ್ಲಿ ಮೊದಲ ಬಾರಿ ಯುಪಿಎಲ್ನ ಇಲೆಕ್ಟ್ರಾನ್, ಮೂರು ಶಕ್ತಿಗಳುಳ್ಳ ಬೀಜೋಪಚಾರ.